ಮಾಡ್ತಾ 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 ನನಗೆ ಬಹಳ ಪರಿಚಯ ಸ್ಟಾರ್ಟ್ ಆಗೋಯ್ತು ಎಲ್ಲ. ಅಲ್ಲಿ ಗೋಪಾಲಾಚಾರ್ಯ ಅಂತ ಇದ್ರು, ಪಾಪ ಇಲ್ಲ ಅವ್ರು ಕಾಲವಾಗ್ಬಿಟ್ಟಿದ್ದಾರೆ. He was my first friend. ಅವರು ನದಿ ತೀರದಲ್ಲಿ ಕೂತಿದ್ರು. ನಂಗೆ ಕೇಳಿದ್ರು ಅವರು, ಏ ಮರಿ ಯಾರೋ ನೀನು ಇಷ್ಟು ದಿನದಿಂದ ಇಲ್ಲಿದ್ಯಾ ಏನು ಅಂತ. ನಾನು ಹಿಂಗೆ ನನಗೆ ಅದೇನೋ ಗೊತ್ತಿಲ್ಲ, ಯಾರೋ ನೋಡಿದ್ರೆ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಥರ ಕಾಣೋರು. ಆ ಮಾತೂರಲ್ಲಿ ಹಂಗೆ ಇದ್ದಿದ್ದೆಲ್ಲ ಮುದ್ರೆ ಎಲ್ಲ ಹಾಕೊಂಡು ಯಾರು ನೋಡಿದ್ರು ಇವ್ರು ರಾಘವೇಂದ್ರ ಸ್ವಾಮಿಗಳ ಅನ್ನೋ ಥರ ಫೀಲ್ ಬರೋದು. ಆಗ ಅವ್ರು ನಂಗೆ ತುಂಬಾ ಇಷ್ಟ ಆದ್ರು. ಆಗ ಅವರು ನನಗೆ ಹೇಳಿದ್ದು, ನೋಡಪ್ಪ ನಿನಗೆ ಗೊತ್ತಿಲ್ಲ, ನಿಮ್ಮ ತಾಯಿಯವ್ರ ಮುಖಾಂತರ ರಾಯರೇ ನಿನ್ ಕರೆಸಿರ್ಬೇಕು, ನಿಷ್ಠಾವಂತನಾಗಿ ನೀನು ಸೇವೆ ಮಾಡು. ಸೇವೆ ಮಾಡೋಕೆ ಕೆಲವು ಪದ್ಧತಿಗಳಿದ್ದಾವೆ, ಸುಮ್ಮನೆ ಉರುಳು ಸೇವೆ ಮಾಡೋದು ಅಲ್ಲ, ಒಂದು ಸಂಕಲ್ಪ ಅಂತ ಇಟ್ಕೊ ಮನಸ್ಸಿನಲ್ಲಿ. ಹೋಗುವಲ್ಲ ಅಂಗಡಿನಲ್ಲಿ ಸಂಕಲ್ಪದ ಕಾಯಿ ಅಂತ ಕೇಳಿ ಕೊಡ್ತಾರೆ, ಅದನ್ನಿಟ್ಕೊ ಒಂದು ಉದಾಹರಣೆಗೆ ಇಟ್ಕೊ. ರಾಯರ ಮುಂದೆ ಹೋಗಿ ಸಂಕಲ್ಪ ಮಾಡ್ಕೊ, ನನಗೆ ಇದಾಗಬೇಕು, ನಂಗೆ ಸಹಾಯ ಮಾಡಿ, ಇಷ್ಟು ದಿನ ನಾನು ಸೇವೆ ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊ, ಆಚರಣೆ ಮಾಡ್ಕೊ. ಮಾಡ್ಬಿಟ್ಟು ಕಾಯಿನ ಇಲ್ಲಿ ಇಟ್ಬಿಟ್ಟು ಹೋಗು, ನಿನ್ನ ಸೇವೆ ಮುಗಿದಾಗ ವಾಪಸ್ ತಗೊಂಡೋಗು. ಎಷ್ಟು ದಿನ ಮಾಡ್ಬೋದು ಸ್ವಾಮಿ ಅಂತ? ಮೂರು ದಿನ ಮಾಡ್ಬೋದು, ಒಂಬತ್ತು ದಿನ ಮಾಡ್ಬೋದು ಅನ್ನೋ. ನಾನು ನಾವೊಂದು ಎರಡು ಮೂರು ತಿಂಗಳು ಇರೋಣ ಅಂತ ಬಂದಿದ್ದೀನಿ ಅಂದೆ. ಯಾರೋ ಹುಚ್ಚರು ಅಷ್ಟೋ ದಿನ ಎಲ್ಲ ಮಾಡೋಕ್ಕಾಗಲ್ಲ, ಒಂದು ಕೆಲಸ ಮಾಡೋದು ನಲವತ್ತೆಂಟು ದಿನ ಅಂತ ಸಂಕಲ್ಪ ಮಾಡ್ಕೊ. ಆಯ್ತು ಸ್ವಾಮಿ ಅಂತ ಹೇಳಿ. ನನ್ನ ಬದುಕಲ್ಲಿ ನನಗೆ ಗೊತ್ತಿಲ್ಲದೆ ಆ forty eight days it was such a wonderful day in my life. ಸುಮ್ಮನೆ ಏನೂ ಇಲ್ಲ, ಒಂದು ಡ್ಯೂಟಿ ಥರ ಮಾಡ್ತಾ ಇದ್ದೆ, ಯಾವ ಬೇಡಿಕೆ ಇಲ್ಲ. ದಿನ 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 ಬೃಂದಾವನವನ್ನು ನೋಡ್ತಾ ಇದ್ರೆ ಏನೋ ಇದೆ ಅಲ್ಲಿ, ಯಾರೋ ನನಗೋಸ್ಕರ ಇದ್ದಾರಲ್ಲಿ, ಅವ್ರು ನಂಗೆ ಸಹಾಯ ಮಾಡ್ಬೋದು, ಬರೀ ಇಷ್ಟೇ ಮನಸ್ಸಿನಲ್ಲಿ ಓಡ್ತಾ ಇರತ್ತೆ. ನಾನು ನೋಡ್ತಾ ಇರೋದು. ಯಾವಾಗೋ ಒಂದೊಂದ್ಸರಿ ಹೂ ಪ್ರಸಾದ ಆಗೋಗ್ಬಿಡೋದು ನನ್ಗ ಇದು, ಎಲ್ಲರೂ ಹೂವಾರವರು, ಸೊ ಬೇರೆಯವ್ರಿಗೆ ಇರ್ಬೇಕಿದು. ಹೀಗೆ ಒಂದೇ ನಡೆಯುತ್ತೆ, ಒಂದೇ ನಡೆಯುತ್ತೆ. ಕಡೆಗೆ ಲ್ಯಾಂಡ್ಲೈನಿಂದ ನಾನು ಫೋನ್ ಮಾಡಿ ನಮ್ಮ ತಾಯಿಯವ್ರಿಗೆ ಹೇಳಿದೆ, ಅಮ್ಮ ಹಿಂಗೆ ಯಾರೋ ಒಬ್ರು ಹೇಳಿದ್ರು, ಇಷ್ಟು ಮುಗಿಸಿದ್ದೀನಿ, ಇನ್ನೂ ಇರಲ್ಲ ಬಂದ್ಬಿಡ್ಲಮ್ಮ ಅಂತ ಕೇಳಿದೆ. ಸಾಕು ಬಾ ಮಗನೇ, ಸಾಕು ಬಾ, ನಿನ್ನ ಮನಸ್ಸು ಸಮಾಧಾನವಿದೆ ಬಂದ್ಬಿಡು ಅಂತ. ಸೊ ನಾನು ವಾಪಸ್ ಬರ್ತೀನಿ. ಆಗ ನಾನು ಹೇಳ್ದಂಗೆ ಜೆ ಜಿ ಕೃಷ್ಣ ಸಿಗ್ತಾನೆ. ಫಸ್ಟು ಸಿನಿಮಾ ನಾನು ಅವ್ನು ಸಿಗೋದು ನನಗೆ. ದ್ವಾರಕೀಶ್ ಚಿತ್ರದಲ್ಲೆಲ್ಲ ನಾನು ನೀ ತಂದ ಕಾಣಿಕೆ ಅನ್ನೋ ಪಿಕ್ಚರ್ಗೆಲ್ಲ ನನ್ನ ಕ್ಲಾಪ್ ಅಸಿಸ್ಟೆಂಟು. ವಾರಾಲಬ್ಬಾಯಿ ಅಂತ ಒಂದು ತೆಲುಗು ಪಿಕ್ಚರು, ಕನ್ನಡತಿ ಮಾನವತಿ ಅಂತ ಒಂದು ಪಿಕ್ಚರು, ನಾವು ಯಾರಿಗೇನು ಕಡಿಮೆ ಅಂತ ಒಂದು ಪಿಕ್ಚರು, ಈ ಥರ ಅನೇಕ ಸಿನಿಮಾದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಒಂದು ಹೊಸ ನಂಬಿಕೆ ನನ್ನಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. What I expected, ಒಂದು ಸಿನಿಮಾಗೆ ನಂಗೆ ಒಂದು ಚಾನ್ಸ್ ಸಿಕ್ಕಬಹುದು ಅಂದ್ಕೊಂಡಾಗ ಸೊ it's happening. So ಇದಾದ ಮೇಲೆ ಆ ಜೆ ಜಿ ಕೃಷ್ಣ ಅವರು ಇದ್ದಂಥ ಶ್ರೀರಾಮ್ಪುರದ ರೂಮು ಸಂಪೂರ್ಣ ಸಿನಿಮಾಮಯ. ಸಂಕೇತ್ ಸ್ಟುಡಿಯೋನಲ್ಲಿ ಇದ್ದಂಥ ಇಂಜಿನಿಯರು ಮಲ್ಲೇಶ್ ಹತ್ತಿ ಅನ್ನೋ ಒಬ್ಬ ಮೇಕಪ್ ಮ್ಯಾನ್, ಒಂದು ಸ್ಟೇಟ್ ಅವಾರ್ಡ್ ಎಲ್ಲ ಬಂದಿತ್ತು. ಈ ಥರ ಎಲ್ಲ ಸಿನಿಮಾದವರು ಇದ್ದಾಗ ಆ, ಅವರಿಗೆ ಏನೋ ನನ್ನ ಮೇಲೆ ಒಂದು ಅನುಕಂಪ. ಸೊ ನಮ್ಮ ಕಾಂಬಿನೇಷನ್ ಇಂದ ಏನಾಯ್ತು, ಇನ್ ಡೆಪ್ತ್ ಸಿನಿಮಾದವ್ರ ಪರಿಚಯ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು. ಇದಾದ ಮೇಲೆ ನನ್ನ ಇವರು ಕೆ ವಿ ರಾಜು ಅವರು ನನಗೆ ಪರಿಚಯ ಆಗ್ತಾರೆ. ಅದಾದ್ಮೇಲೆ ನಾನು ತುಂಬಾ ಕ್ಲೋಸ್ ಆಗ್ತೀನಿ ಅವ್ರ ಹತ್ರ. ಅದಾದ್ಮೇಲೆ ಅವ್ರ ಹತ್ರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡೋ ಒಂದು ಆಸೆ ಇತ್ತು, ಬಾ ಅಂತ ಕರೆದಿದ್ದಾರೆ. ಬಟ್ ಏನೋ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದಲ್ಲಿ. ಆದಾಗ ಕೆಲವರು ಅವಾಯ್ಡ್ ಮಾಡಿಸ್ತಾರೆ ನನಗೆ. ನಂಗೆ ಒಂದು ಸ್ವಲ್ಪ ಸಿಟ್ಟು ಜಾಸ್ತಿ, ಬೇಡ ಅಂತ ನಾನು ಬಿಟ್ಟು ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ಇದ್ಬಿಡ್ತೀನಿ, ಹೋಗಿರಲ್ಲ ಗಾಂಧಿನಗರಕ್ಕೆ. ಒಂದು fine day K V Jayaram ಅವ್ರ ಕಾರು ಹೋಗ್ತಾ ಇರತ್ತೆ. ಹೋಗಿದ್ ಕಾರು ನಿಲ್ಲುತ್ತೆ, ನಂಗೆ ಜಯರಾಮ್ ಅಂತ ಗೊತ್ತಿಲ್ಲ, ಫಾಸ್ಟಾಗಿ ಹೋಗ್ತಾರೆ ಗಾಡಿ ನಿಲ್ಲುತ್ತೆ, ಹಿಂದೆ ಬರುತ್ತೆ. ಡೋರ್ ತೆಗೆದ್ರೆ ಕೆ ವಿ ಜಯರಾಮ್ ಅವರು, ಆ ಕಾಲದ ಮಾಸ್ ಡೈರೆಕ್ಟರ್ ಅವರು. ಅವರು ಈ ಕಡೆ ಏನ್ ಬರೋದು, ನಮ್ಮನೆ ಕಡೆ ಏನ್ ಬರೋದು ಅಂತ ನಾನು ಕೈ ಮುಕ್ಕೊಂಡು ಅವ್ರನ್ನೇ ನಿಂತ್ಕೊಂಡು ನೋಡ್ತಾ ಇದ್ದೆ. ನನ್ನೇ ಹೆಂಗೆ ನೋಡಿದ್ರು ಅವರು, ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಕಣಯ್ಯ, ಅದರಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ರೋಲ್ ಇದೆ, ನಂಗೆ ರಜನಿ ಫೇಸ್ ಕಟ್ಟಿರೋ ಒಬ್ಬ ಹುಡುಗ ಬೇಕು ಅಂತ ನೀನು ಯಾವಾಗ್ಲೂ ಬರ್ತಿದ್ದೆ ಐಲ್ಯಾಂಡ್ಸ್ಗೆ, ಇತ್ತೀಚೆಗೆ ಬರ್ತಾ ಇಲ್ಲ, ನಿನ್ನ ರೂಮ್ ನಂಬರು ಥರ್ಟಿ ಟೂ ಬರ್ಬೇಕು. ನಂಗೆ ನಿಜನಾ ಸುಳ್ಳ ಏನ್ ನಡೀತಾ ಇದೆ ಗೊತ್ತಿಲ್ಲ ನನಗೆ. ನಾನು mantralayamದಿಂದ ಬಂದು ಕೆಲವು ದಿನಗಳಾಗಿದೆ. ಆಮೇಲೆ ನಮ್ಮಮ್ಮಂಗೆ ಹೇಳ್ದೆ ನಾನಮ್ಮ ಅಂತ, ಅದೆಲ್ಲ rayaru ಹಂಗೆ ಲೀಲೆಗಳು ನಡೀತಾ ಇರುತ್ತಪ್ಪ, ಹೋಗಿ ನೋಡು ಅಂದ್ರು. ಯಾವುದೋ ಒಂದು ಭಯ ಆವರಿಸ್ಕೊಂಡ್ಬಿಟ್ಟು ನನಗೆ, ಸುಳ್ಳು ನಿಜ ನಾವು ಹೋಗ್ಲೋ ಬೇಡವಾ ಇದೇ ಒಂಥರ ಮನಸ್ಸಿನಲ್ಲಿ. ಎರಡು ದಿನ ಹೋಗಿಲ್ಲ ನಾನು. ಮೂರನೇ ದಿನ ಅವ್ರ ಕಾರಲ್ಲಿ ಬರ್ತಾರೆ, ನಿಲ್ಲಿಸ್ತಾರೆ. ನನ್ನ ನೋಡೋಕ್ಕೆ, ಪಾತ್ರ ಕೇಳೋಕ್ಕೆ ಎಷ್ಟು ಜನ ಕ್ಯೂ ನಿಂತ್ಕೊಂತಾರೆ. ನಿನ್ನ ಮನೆ ಬಾಗಿಲಿಗೆ ಬಂದು ಬಾ ಅಂತ ಕರೆದ್ರೆ ಬರೋಕೆ ಎಷ್ಟು ಅಹಂಕಾರ ನಿನಗೆ ಅಂತ ಒಂದು ದೊಡ್ಡ ಧ್ವನಿಲಿ ಬೈದಾರೆ. ಆವಾಗ ನಾನು ಒಂದು ಭಯದಿಂದ ಬರಲಿಲ್ಲ ಅಣ್ಣ, ನಿಜಾನ ಸುಳ್ಳು ನಂಗೆ ಗೊತ್ತ, ನಾನೇ ಹೇಳ್ತಾ ಇದ್ದೀನಿ ನೀ ಬರ್ತೀಯಾ. ಸೊ ನಾನು ಹೈಲ್ಯಾಂಡ್ಸ್ ಹೋಟ್ಲಿಗೆ ಹೋಗ್ತೀನಿ, ನಂಗೆ ಮೇಕಪ್ ಹಾಕ್ತಾರೆ. ಶ್ವೇತ ಗುಲಾಬಿ ಅಂತ ಒಂದು ಪಿಕ್ಚರು, ಅದರಲ್ಲಿ ನಾನು I will do a major main villain role ಮಾಡ್ತೀನಿ. I think ಅದಾದಮೇಲೆ ಸಿನಿಮಾ ರಂಗದಲ್ಲಿ ನಂಗೆ ಸ್ಟಾಪೇಜೇ ಇಲ್ಲ, ಇಲ್ಲಿವರೆಗೂ ನಡ್ಕೊಂಬಂದು ನಿಂತಿದ್ದೀನಿ. ಇದು rayaru ಜೊತೆ ಆದಂಥ ನಮ್ಮಮ್ಮನೇನ ಮಾರ್ಗದರ್ಶನ. ಸೊ ಇದಾದಮೇಲೆ ನಾನು ಮಠಕ್ಕೆ ತುಂಬ ಹತ್ರ ಆಗ್ತೀನಿ. ನಾನು ಒಂದು ವರ್ಷಕ್ಕೆ ನನಗೆ ಗೊತ್ತಿಲ್ಲ, ಹುಚ್ಚೊಂಥರ ತಿಂಗಳಿಗೊಂದ್ಸರಿ, ತಿಂಗಳಿಗೆ ಎರಡು ಸರಿ, ಮನಸ್ಸು ಯಾವಾಗ ಬರುತ್ತೋ ಅಲ್ಲ ಹೋಗುವಂಥದ್ದಾಗಿ ನನಗೆ ಇವತ್ತು mantralayamದಲ್ಲಿ ಪ್ರತಿ ಮನೆ ಮನೆಯಲ್ಲೂ ನನಗೆ ಒಬ್ಬ ಬಂಧು ಥರ ನೋಡ್ತಾರೆ. ಅಷ್ಟು ಪ್ರೀತಿ ನನ್ನ ಕಂಡ್ರೆ. ಸುಷ್ಮೀಂದ್ರ ತೀರ್ಥರು ಬಂದಂಥ ಕಾಲದಲ್ಲಂತೂ ನನಗೆ ಮಠ ನನ್ನ ತವರು ಮನೆ ಆಗೋಯ್ತು. ತುಂಬಾ ಅಂದ್ರೆ ತುಂಬಾ ಅವರು ನಮ್ಮನೆಗೆ ಅವರು ಮಠದ ಪೆಟ್ಟಿಗೆ ಸಮೇತ ಬರುವಂಥದ್ದು, ನಮ್ಮನೇಲಿ ಪೂಜೆ ನಡೆಯುವಂಥದ್ದು, ನಾನು ಮಠಕ್ಕೆ ಹೋಗುವಂಥದ್ದು, ಯಾವ ಬೇಡಿಕೆ ಇಲ್ಲದೆ ನನ್ನ ಬದುಕು ತುಂಬಾ ಚೆನ್ನಾಗಿ ನಡೀತಾ ಇತ್ತು. ನನಗೆ I think ಹೀರೋ ಹೀರೋ ಎಲ್ಲ ಆಗೋಗ್ತೀನಿ ನಾನು. ಬಹಳ ದೊಡ್ಡ ಹೆಸರೆಲ್ಲ ಬಂದ್ಬಿಡುತ್ತೆ, ಒಂದು ದೊಡ್ಡ ಡೌನ್ ಫಾಲ್ ಬರುತ್ತೆ ನನಗೆ. ಸಮ್ವೇರ್ ನೈಂಟಿ ತ್ರೀಯಲ್ಲಿ ತುಂಬ ಡಿಸಾಸ್ಟರ್ ಬ್ಯಾಟಿಂಗ್ ಬಂದ್ಬಿಡುತ್ತೆ ನನಗೆ. ಅದು ತಂದೆ ಮಾತಿಗೆ ಮರ್ಯಾದೆ ಕೊಟ್ಟು ನಾನು ಮಾಡಿದಂಥ ವ್ಯವಹಾರಗಳು. ಆ ಕಾಲದಲ್ಲಿ ಬಸ್ ಹಾಕುವಂಥದ್ದು, ಲಾರಿ ತಕ್ಕೊಳ್ಳೋದು, ಏನೋ ಬೇರೆ ಎಲ್ಲ ಮಾಡಿ ಅದು ಒಂದು ಆಕ್ಸಿಡೆಂಟ್ ಆಗುತ್ತೆ, ಅದರಿಂದ ನನಗೆ ಫೈನ್ ಕಟ್ಟಬೇಕಾದ ಪರಿಸ್ಥಿತಿ ಬರುತ್ತೆ. ಈ ಥರ ಹಾಗೆ ತುಂಬ ಡಿಸಾಸ್ಟರ್ ಆಗಿ ಇಲ್ಲ ನನ್ನ ನನ್ನ ಕತೆ ಮುಗಿಯುತ್ತೆ ಅನ್ನೋ ಸ್ಟೇಜಿಗೆ ಬಂದ್ಬಿಡುತ್ತೆ. ಸುಮಾರು ಒಂದು ಎರಡೂವರೆ ವರ್ಷಗಳ ಕಾಲ ನನಗೆ ಯಾವ ಕೆಲಸನೂ ಇರೋದಿಲ್ಲ. That was a very bad patch ನನ್ನ ಲೈಫಲ್ಲಿ. ಆಗ ನಮ್ಮ ನಮಗೆ ಗೊತ್ತಲ್ಲ ಈ ಸಮಾಜ ಹೆಂಗೆ ಅಂದರೆ, ನಮ್ಮ ಜೀವನ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ಲರೂ ನೆಂಟ್ರೆ. ಸಮ್ ಡೌನ್ಫಾಲ್ ಏನಾದ್ರು ಬಂತು ಅಂದರೆ ಆಲ್ ಆಫ್ ಎ ಸಡನ್ ಎಲ್ಲರೂ ಕೈ ಬಿಟ್ಬಿಡ್ತಾರೆ, ಯಾರು ಮಾತಾಡ್ಸಲ್ಲ. ಆ ಸ್ಟೇಜಿಗೆ ನಾನು ಬಂದೆ. ನನ್ನ ಹತ್ರ ಖರ್ಚು ಮಾಡೋಕೆ ದುಡ್ಡಿಲ್ಲ. ಹೊರಗಡೆ ಹೋಗೋಣ ಅಂದರೆ ನಾನು ಆರ್ಟಿಸ್ಟಾಗಿ ಪ್ರೂವ್ ಆಗ್ಬಿಟ್ಟಿದ್ದೀನಿ. ಎರಡು ಕಾರ್ ನಿಂತಿದೆ, ಪೆಟ್ರೋಲ್ ಹಾಕ್ಸೋಕ್ಕಾಗಲ್ಲ. ಇಂಥ ಒಂದು ಜಂಜಾಟದ ಮಧ್ಯೆ ನನ್ನ ತಾಯ್ದು ಹೆಲ್ತ್ ಅಪ್ಸೆಟ್ ಆಗುತ್ತೆ. ನಾನು ಬಹಳ ಕಷ್ಟಪಟ್ಟು ನಮ್ಮ ತಾಯಿಯವ್ರನ್ನ ಎಲ್ಲ ಡಾಕ್ಟರ್ ಹತ್ರ ಸಾಲ ಸೂಲ ಮಾಡಿ ಏನೋ ಉಳ್ಸಕ್ ಬರ್ತೀನಿ, ನಮ್ಮ ತಾಯಿ ಕಾಲವಾಗ್ಬಿಡ್ತಾರೆ. That was ನನ್ನ ಬದುಕಲ್ಲೇ ತುಂಬಾ ದೊಡ್ಡ ಒಂದು ಹಾರಿಬಲ್ ಅಂದ್ರೆ ಹೇಳಕ್ ಅಸಾಧ್ಯ. ತಾಯಿಯವ್ರನ್ನ ನೆನೆಸಿ ನಾನು ವಿಷಪ್ರಾಶನ ಮಾಡ್ತೀನಿ. ನಮ್ಮ ತಾಯಿ ಹೋದ್ಮೇಲೆ ನಾನು ಇರಬಾರ್ದು ಅನ್ನೋ ಥರ. ಇದಾದ ಮೇಲೆ ನನ್ನ ಹಾಸ್ಪಿಟ್ಲಲ್ಲಿ ಹಾಕ್ಬಿಟ್ಟಿರ್ತಾರೆ, ಮಲ್ಯ ಹಾಸ್ಪಿಟ್ಲು. ನನಗೆ ಸುಮಾರು ಒಂದು ಒಂದು ತಿಂಗಳು ಹಾಸ್ಪಿಟ್ಲಲ್ಲಿ ಇರಬೇಕಾದ ಪರಿಸ್ಥಿತಿ ಬರುತ್ತೆ. ನಾನು ಈಚೆ ಬಂದಮೇಲೆ ನನಗೆ ಗೊತ್ತಾಗ್ತದೆ ಬೇರೆ ಬಾಯಲ್ಲಿ ರಾಜ್ಕುಮಾರ್ ಅವರು ಬಂದು ನನ್ನ ತಲೆ ಹತ್ರ ಕೂತು ಏನೋ ಜಪ ಮಾಡೋರು, ಏನೋ ಹೇಳೋರು, ಯಾರ ಹತ್ರನೋ ಮಾತಾಡೋರು ಅನ್ನೋದನ್ನು ಕೇಳಿದ ತಕ್ಷಣ ನಾನು ದಿಗ್ಭ್ರಾಂತನಾಗೋದೆ. ಓ, rayaru ಈ ರೂಪದಲ್ಲೇ ಬಂದ್ಬಿಟ್ರ, ನನಗೆ ಬಂದು ಏನೋ ಒಂದು ಹೇಳಿದ್ರ. ಕಡೆಗೆ ರಾಜ್ಕುಮಾರ್ ಅವ್ರ ಮನೆಗೆ ಕರೆಸ್ತಾರೆ, ತಪ್ಪು ಮಾಡಿದೆ ಅಪ್ಪಾಜಿ, ನೀನು ಹಿಂಗೆ ಮಾಡಬಾರ್ದಾಯ್ತು ಅಂತ. ನಾನು ಆಮೇಲೆ ನಾನು ಹೇಳಿದೆ, ನನ್ನ ಮಾತೃ ಪ್ರೇಮ ಅಂಥದ್ದು ನಮ್ಮ ತಾಯಿ ಬಿಟ್ಟಿರೋಕ್ಕಾಗ್ತಾ ಇರಲಿಲ್ಲ, ಅದೊಂದು ಕ್ಷಣದಲ್ಲಿ ಆದಂಥದ್ದು ಹಿಂಗಾಯ್ತು. ನಿಮ್ಮ ತಾಯಿ ತೋರಿಸಿದ್ರಲ್ಲ ನಿಮಗೆ ಆ ರಾಘವೇಂದ್ರ ಸ್ವಾಮಿಗಳು, ಅವ್ರನ್ನ ಇಟ್ಕೊಬಿಡಿ, ಅವರೇ ತಂದೆ ತಾಯಿ ಬಂಧು ಬಳಗ ಎಲ್ಲ ಆಗೋಗ್ಬಿಡ್ತಾರೆ ನಿಮಗೆ. ತಿರ್ಗಾ ನಮ್ಮ ತಾಯಿ ಥರ ಎರಡನೇ ಗುರು ಆದ್ರು ಅವರು. ನನಗೆ ಇನ್ನೂ ಬಿಗಿ ಮಾಡೋದಕ್ಕೆ ರಾಯರ ಬಗ್ಗೆ. ಈ.